ನಮಸ್ತೆ ಫ್ರೆಂಡ್ಸ್, V Fashion ಚಾನಲ್ಗೆ ಸ್ವಾಗತ. ನಾನು ವಿಜಯಲಕ್ಷ್ಮಿ. ಸೊ ಇವತ್ತಿನ ಟಾಪಿಕ್ ಅಲ್ಲಿ ಬ್ಲೌಸ್ ನ ಲೆಂತ್ ಬಗ್ಗೆ ನಿಮ್ಗೆ ಒಂದಷ್ಟು ನಾನು ಮಾಹಿತಿ ಕೊಡ್ತೀನಿ. ಸುಮಾರು ಜನಕ್ಕೆ ಈ ಡಿಫ್ ಏನಿರುತ್ತೆ ಈ ಈ ವ್ಯತ್ಯಾಸಗಳು ಬ್ಯಾಕ್ ಹಾಗೆ ಫ್ರಂಟ್ಗೆ, ಸೊ ಸುಮಾರು ಜನಕ್ಕೆ ಗೊತ್ತಿಲ್ಲ. ಸೊ ಇವತ್ತಿನ ಟಾಪಿಕ್ ಅಲ್ಲಿ ನಾನು ಅದನ್ನ ಹೇಳ್ಕೊಡ್ತಾ ಇದ್ದೀನಿ. ಸುಮಾರು ವಿಡಿಯೋದಲ್ಲಿ ನಾನು ಸ್ವಲ್ಪ ಸ್ವಲ್ಪ ಅದನ್ನ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಆ ವಿಡಿಯೋಗೆ ಏನ್ ಅವಶ್ಯಕತೆ ಇದೆ ಅದನ್ನ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಇವತ್ತು ಕಂಪ್ಲೀಟ್ ಆಗಿ ಬ್ಲೌಸ್ ನ ಲೆಂತ್ ಬಗ್ಗೆನೆ ನಿಮ್ಗೆ ಕಂಪ್ಲೀಟ್ ಆ ಲೆಂತ್ ಬಗ್ಗೆ ಮಾತ್ರ ನಾನು ಈ ವಿಡಿಯೋದಲ್ಲಿ ಫುಲ್ಲು ನಿಮ್ಮ ಡೌಟ್ಸ್ ಗಳಿಗೆ ಕ್ಲಿಯರ್ ಮಾಡ್ತೀನಿ. ಡೌಟ್ಸ್ ನ ಸುಮಾರು ಜನ ನನ್ ಕಮೆಂಟ್ ಹಾಕ್ತಿದ್ರಿ, ಬ್ಯಾಕ್ ಅಲ್ಲಿ ತಗೊಳ್ಬೇಕಾ ಲೆಂತ್, ಫ್ರಂಟ್ ಅಲ್ಲಿ ತಗೊಳ್ಬೇಕಾ? ನೀವು ನಾನು ಕೆಲವೊಂದು ಬಾಡಿ ಮೆಷರ್ಮೆಂಟ್ ತಗೊಳಾಗ ಫ್ರಂಟ್ ಅಲ್ಲೇ ತೋರಿಸಿರೋದು ಏನಕ್ಕೆ, ಏನ್ ವ್ಯತ್ಯಾಸ, ಬ್ಯಾಕ್ ಅಲ್ಲಿ ತಗೊಂಡ್ರೆ ಏನ್ ಪ್ರಾಬ್ಲಮ್, ಫ್ರಂಟ್ ಅಲ್ಲಿ ತಗೊಂಡ್ರೆ ಏನ್ ಪ್ರಾಬ್ಲಮ್, ಒಂದಷ್ಟು ಕನ್ಫ್ಯೂಷನ್ಸ್ ಗಳಿಗೆ ಇವತ್ತಿನ ವಿಡಿಯೋದಲ್ಲಿ ಆನ್ಸರ್ ಸಿಗುತ್ತೆ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ವಿಡಿಯೋನ ಎಲ್ಲ ಸ್ಕಿಪ್ ಮಾಡ್ದಿರ ನೋಡಿ, ತುಂಬಾ ಇನ್ಫಾರ್ಮೇಶನ್ ಸಿಗುತ್ತೆ. ಸೊ ಟಾಪಿಕ್ ಶುರು ಮಾಡಕ್ ಮುಂಚೆ ನನ್ನ ಚಾನಲ್ಗೆ ಯಾರಾದ್ರೂ ಹೊಸದಾಗಿ ಎಂಟ್ರಿ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಬನ್ನಿ ಟಾಪಿಕ್ ಶುರು ಮಾಡೋಣ. ಸೊ ಬ್ಲೌಸ್ ಲೆಂತ್ ಹೇಗೆ ತಗೊಳ್ಬೇಕು ಅಂತ. ಸೊ ಪರ್ಟಿಕ್ಯುಲರ್ಲಿ ಇವತ್ತು ಬ್ಲೌಸ್ ಲೆಂತ್ ಬಗ್ಗೆನೇ ನಾನು ನಿಮ್ಗೆ ಹೇಳ್ಕೊಡ್ತಾ ಇರೋದು. ಸೊ ಫಸ್ಟ್ ನಾವು ಬ್ಯಾಕ್ ಪಾರ್ಟ್ ನ ಡ್ರಾ ಮಾಡ್ಕೊಳ್ಳೋಣ. ಸೊ ನೋಡಿ, ಒಂದು ಸೈಡ್ ಏನಿದೆ ಸೊ ಅದು ಮಾತ್ರ ನಾನು ಡ್ರಾ ಮಾಡ್ತಾ ಇರೋದು. ನೋಡಿ, ಇದು ನಮ್ಮ ಬ್ಯಾಕ್ ಪಾರ್ಟ್. ಸೊ ಬ್ಯಾಕ್ ಅಲ್ಲಿ ಸ್ಟ್ರೈಟ್ ಬರುತ್ತೆ, ಸೊ ಯಾವುದು ಅಪ್ ಡೌನ್ಸ್ ಇರಲ್ಲ. ಸೊ ಬ್ಯಾಕ್ ಅಲ್ಲಿ ಒಂದೇ ಸಮ ತಗೊಂಡ್ರೆ ಬ್ಯಾಕ್ ಶೇಪ್ ಈ ರೀತಿ ಬರುತ್ತೆ. ಸೊ ಫ್ರಂಟ್ ಶೇಪ್ ಇದು ಬಂದು ಭುಜ. ಸೊ ಇದು ಬಂದು ನಮ್ಮ ಫ್ರಂಟ್ ನೆಕ್. ಸೊ ಅಲ್ಲಿಂದ ನೋಡಿ ನೋಡಿ ಇಲ್ಲಿ ನಾನು ಒಂದು ಸುಮ್ನೆ ಜಸ್ಟ್ ಒಂದು ಡ್ರಾ ಮಾಡಿದೀನಿ ನಿಮ್ಗೆ ಅರ್ಥ ಮಾಡಿಸ್ಲಿಕ್ಕೋಸ್ಕರ. ನೋಡಿ, ಬ್ಯಾಕ್ ಅಲ್ಲಿ ಸ್ಟ್ರೈಟ್ ಇರುತ್ತೆ. ಸೊ ನನ್ನನ್ನೇ ನಾನು ತೋರ್ಸ್ಬೇಕಂದ್ರೆ ನೋಡಿ, ಬ್ಯಾಕ್ ಅಲ್ಲಿ ಸ್ಟ್ರೈಟ್ ಇದೆ, ಯಾವುದೇ ಅಪ್ ಡೌನ್ಸ್ ಎಲ್ಲ ಏನಿಲ್ಲ. ಸೊ ಇಲ್ಲಿ ನಾನು ಬ್ಯಾಕ್ ಅಲ್ಲಿ ತಗೊಂಡ್ಬಿಟ್ರೆ ನನಗೆ ಒಂದು ಹದಿಮೂರು ಇಂಚು ಸಾಕಾಗುತ್ತೆ. ಬ್ಯಾಕ್ ಅಲ್ಲಿ ತಗೊಂಡ್ಬಿಟ್ರೆ ಹದಿಮೂರು ಇಂಚು, ಹನ್ನೆರಡುವರೆ ತಗೊಂಡ್ರು ನಡೆಯುತ್ತೆ ಬ್ಯಾಕ್ ವೈಸ್ ಅಲ್ಲಿ ನಾನು ಅಳತೆ ತಗೊಂಡ್ರೆ. ಸೊ ಇವಾಗ ನಾನು ಫ್ರಂಟ್ ಅಲ್ಲಿ ಅಳತೆ ಮಾಡಿ ತೋರಿಸ್ತೀನಿ. ಫ್ರಂಟ್ ಅಲ್ಲಿ ಫ್ರಂಟ್ ಅಲ್ಲಿ ಅಳತೆ ತಗೊಂಡ್ ಮಾಡಿದ್ರೆ ನನಗೆ ಎಷ್ಟು ಬೇಕಾಗುತ್ತೆ. ಸೊ ನೋಡಿ, ಇಲ್ಲಿಂದ ಮೆಷರ್ ಮಾಡ್ಕೊಂಡಾಗ ನಾನು ಪ್ರತಿ ವಿಡಿಯೋದಲ್ಲಿ ಹೇಳಿದೀನಿ, ಟೇಪ್ ನಮ್ಮ ಕಫ್ ಮೇಲೆ ಬರಬೇಕು ಅಂತ ಹೇಳಿ. ಸೊ ಕಫ್ ಮೇಲೆ ಬಂದು, ಸೊ ನೋಡಿ ಕಫ್ ಏನಿದೆ, ಕಫ್ ಇಲ್ಲಿಗೆ ಕವರ್ ಆಗುತ್ತೆ. ಸೊ ಇಲ್ಲಿಂದ ಒಂದ್ ಎರಡು ಇಂಚು ಕೆಳಗಡೆ ಇರಬೇಕು. ಏನ್ ಕಫ್ ಇದೆ ಇದಕ್ಕಿನ್ನ ಒಂದ್ ಎರಡು ಇಂಚು ಕೆಳಗಡೆ ಇರಬೇಕು. ಸೊ ನೋಡಿ, ಕಫ್ ಇಲ್ಲಿಗೆ ಎಂಡ್ ಆಗುತ್ತೆ. ಸೊ ಇಲ್ಲಿಂದ ಒಂದ್ ಎರಡು ಇಂಚು ಕಡಿಮೆ ಅಂದ್ರೆ ಸೊ ನನಗ್ ಬೇಕಾಗಿರುವಂತದ್ದು ಹದಿನಾಲ್ಕು ಇಂಚು, ಹದಿನೈದು ಇಂಚು ಇಟ್ಕೊಂಡ್ರು ನಡೆಯುತ್ತೆ, ತೊಂದರೆ ಇಲ್ಲ. ಎಕ್ಸಾಕ್ಟ್ ಓಕೆ ಅನ್ನೋಂಗಿದ್ರೆ ಹದಿನಾಲ್ಕು ಇಂಚು ಡೀಪ್ ಇಟ್ಕೊಳ್ತೀನಿ ಅಂದ್ರೆ, ಸಾರಿ ಬ್ಲೌಸ್ ಲೆಂತ್ ಇಟ್ಕೊಳ್ತೀನಿ ಅಂದ್ರೆ ಹದಿನೈದು ಇಂಚು ಏನು ತೊಂದರೆ ಇಲ್ಲ. ಆರಾಮ್ಸಿ ನಾನು ನನ್ನ ಹೈಟ್ ನನ್ನ ವೆಯ್ಟ್ಗೆ ಆರಾಮ್ಸಿ ಇಟ್ಕೊಳ್ಬೋದು. ಹದಿನಾಲ್ಕು ಮೀಡಿಯಂ, ಒಂಚೂರು ಲೆಂತ್ ಇಟ್ಕೊಳ್ತೀನಿ ಅಂದ್ರೆ ಹದಿನೈದು ನೀಟಾಗಿ ಕವರ್ ಆಗಿ ಕಂಪ್ಲೀಟ್ ಆಗುತ್ತೆ. ಸೊ ನೋಡಿ, ಇಲ್ಲಿ ನಾನು ಏನ್ ಲೈನ್ ಹಾಕಿದೀನಿ ಇಲ್ಲಿ ಮೆಷರ್ ಮಾಡಿ ತೋರಿಸ್ತೀನಿ. ಇಲ್ಲಿಂದ ನನ್ಗೆ ಇಲ್ಲಿ ಎಷ್ಟು ಬರ್ತಾ ಇದೆ, ಹದಿನೈದು ಇಂಚು ಬರ್ತಾ ಇದೆ. ಈ ಮೇಲಿಂದ ಈ ಲೈನ್ ಎಂಡ್ ಏನಿದೆ ಇಲ್ಲಿಗೆ ಹದಿನೈದು ಇದೆ. ಸೊ ಇದು ಬಂದು ಬ್ಯಾಕ್ ಪಾರ್ಟ್. ಸೊ ಇದು ಬಂದು ಬ್ಯಾಕ್ ಪಾರ್ಟ್. ಸೊ ಇದು ಬಂದು ಫ್ರಂಟ್ ಪಾರ್ಟ್. ಸೊ ಏನಕ್ಕೆ ಅಂದ್ರೆ ನೋಡಿ, ಇದು ನಮ್ಮ ಭುಜ ಬರುತ್ತೆ, ಇಲ್ಲಿಂದ ನಮ್ಮ ನೆಕ್ ಶೇಪ್ ಬರುತ್ತೆ. ಸೊ ನೆಕ್ ಇಂದ ಕೆಳಗಡೆಗೆ ನಮ್ ಏನ್ ನಮ್ಮ ಕಫ್ ಇರುತ್ತೆ, ಸೊ ಅದು ಈ ರೀತಿ ಸ್ಟೆಪ್ ಬರುತ್ತೆ, ಈ ಕಫ್ ಇದು ಬರುತ್ತೆ. ಜಸ್ಟ್ ಇದು ಒಂದು ಸ್ಕೆಚ್ ಹಾಕಿರೋದು, ನಿಮಗೊಂದು ಉದಾಹರಣೆ ತೋರ್ಸಕ್ಕೆ, ಎಕ್ಸಾಕ್ಟ್ ಅಂತ ಹೇಳಿಲ್ಲ. ಬಟ್ ನಾನ್ ತಗೊಂಡಾಗ ನಾನು ಇವಾಗ ಹೇಳ್ದೆ, ಹಿಂದೆಗಡೆಯಿಂದ ತಗೊಂಡ್ರೆ ಹನ್ನೆರಡುವರೆ ಹದಿಮೂರು ಇಂಚಿಗೆ ಎಂಡ್ ಆಗ್ಬಿಡುತ್ತೆ. ಸೊ ಸಪೋಸ್ ಅದೇ ಮುಂದೆಗಡೆ ತಗೊಂಡ್ರೆ ಹದಿನಾಲ್ಕು ಇಂಚು, ಹದಿನೈದು ಇಂಚು ತಗೊಂಡ್ರು ಏನು ತೊಂದರೆ ಇಲ್ಲ. ಮ್ಯಾಕ್ಸಿಮಮ್ ಹದಿನಾಲ್ಕು ಇಂಚ್ ಇಲ್ಲಿಂದ ಇಲ್ಲಿಂದ ಇಷ್ಟಕ್ಕೆ ಬರುತ್ತೆ ಹದಿನಾಲ್ಕು ಇಂಚು. ಒಂಚೂರು ನಾನು ಉದ್ದ ತಗೊಳ್ತೀನಿ ಅಂದ್ರೆ ಹದಿನೈದು ಇಂಚು ಪರ್ಫೆಕ್ಟ್ ಆಗಿರುತ್ತೆ. ಹದಿನೈದು ಇಂಚು ಇಟ್ಕೊಂಡ್ರು ಯಾವುದೇ ತೊಂದರೆ ಇಲ್ಲ. ಸೊ ಫ್ರಂಟ್ ಇಲ್ಲಿ ನಾನು ಮೆಷರ್ ಮಾಡಿದಾಗ ಹದಿನೈದು ಇಂಚ್ ಬಂತು. ಇಲ್ಲಿ ನಾನು ಫ್ರಂಟ್ ಅಲ್ಲಿ ಮೆಷರ್ ಮಾಡಿ ತೋರ್ಸ್ಲಾ? ಫ್ರಂಟ್ ಅಲ್ಲಿ ನಾವು ಸ್ಟ್ರೈಟ್ ಹಿಂಗ್ ಇಟ್ಕೊಳಕ್ಕಾಗತ್ತಾ? ಇಲ್ಲ ಅಲ್ವಾ? ನಾನು ಯಾವಾಗ್ಲೂ ಹೇಳಿದೀನಿ, ನಾನು ರೆಗ್ಯುಲರ್ ಆಗಿ ಯಾರು ನನ್ನ ವಿಡಿಯೋಸ್ ನೋಡ್ತೀರಾ ಅವರಿಗೆಲ್ಲ ಗೊತ್ತಿರುತ್ತೆ. ಟೇಪ್ ನ ಇಲ್ಲಿ ಇಟ್ಕೊಂಡು ನಮ್ ಕಫ್ ಮೇಲೆ ಬಂದು ಸೊ ಆಮೇಲೆ ಇಲ್ಲಿ ಕವರ್ ಆಗಿ ಎಂಡ್ ಆಗುತ್ತಲ್ಲ, ಸೊ ಅದನ್ನ ನಾವು ಲೆಂತ್ ಅಂತ ಕನ್ಸಿಡರ್ ಮಾಡ್ಬೇಕು. ಸೊ ಇದನ್ನ ನಾನು ಮೆಷರ್ ಮಾಡಿ ತೋರಿಸ್ತೀನಿ ನೋಡಿ. ಸೊ ಇದು ಇಲ್ಲಿ ಬರುತ್ತೆ, ಈ ರೀತಿ ಕ್ರಾಸ್ ಆಗಿ ಬಂದು. ಸೊ ಎಷ್ಟು ಬಂತು ಇಲ್ಲಿ? ಹದಿನೇಳು ಇಂಚು ಬಂತು, ಹದಿನಾರೂವರೆ ಹದಿನೇಳು ಇಂಚು. ನಾನಿಲ್ಲಿ ಸ್ವಲ್ಪ ವೇರಿಯೇಷನ್ ಮಾಡಿರ್ಬೋದು ನಾನಿಲ್ಲಿ ಹಾಕ್ ಹಾಕುವಾಗ, ಅಂದ್ರೆ ನಾನು ನಿಮ್ ಡಿಫ್ರೆನ್ಸ್ ಹೇಳ್ತಾ ಇರೋದು. ಸೊ ಇಲ್ಲಿ ನಾನು ಸುಮ್ಮನೆ ಇದನ್ನ ನಾನು ಏನು ಮೆಷರ್ ಮಾಡಿಲ್ಲ, ಜಸ್ಟ್ ಒಂದು ಲೈನ್ ಹಾಕದೆ ಅದು ಎಕ್ಸಾಕ್ಟ್ ಆಗಿ ಹದಿನೈದು ಇಂಚ್ ಇದೆ. ಸೊ ಅದಾದ್ಮೇಲೆ ಇದು ಮೆಷರ್ ಮಾಡಿದಾಗ ಹದಿನಾರೂವರೆ. ಸೊ ಈ ರೀತಿ ಮೆಷರ್ ಮಾಡಾಗ ಒಂದು ಹಾಫ್ ಇಂಚ್ ಏರುಪೇರು ಆಗಿರುತ್ತೆ, ಯಾಕಂದ್ರೆ ನಾವು ಟೇಪ್ನ ಈ ರೀತಿ ಇಟ್ಕೊಂಡು ನೋಡಿ ಈ ರೀತಿ ಮೆಷರ್ ಮಾಡುವಾಗ ಒಂದು ಹಾಫ್ ಇಂಚ್ ಅಷ್ಟು ಏರುಪೇರು ಆಗಿರುತ್ತೆ. ಸೊ ಹದಿನಾರೂವರೆ ಹದಿನೇಳು ಅಂತ ಕನ್ಸಿಡರ್ ಮಾಡಿದ್ರು ಸ್ಟ್ರೈಟ್ ನಾವು ಮೆಷರ್ ಮಾಡಿದಾಗ ಕಡಿಮೆ ಬರುತ್ತೆ. ಸೊ ಅದೇ ಈ ಅಪ್ ಡೌನ್ಸ್ ಇರುವಾಗ ನಾವು ಮೆಷರ್ ಮಾಡಿದ್ರೆ ಜಾಸ್ತಿ ಬರುತ್ತೆ. ಸೊ ಏನ್ ಅರ್ಥ ಮಾಡ್ಸಕ್ ಪ್ರಯತ್ನ ಪಡ್ತಾ ಇದ್ದೀನಿ ಅಂದ್ರೆ, ಬ್ಯಾಕ್ ಅಲ್ಲಿ ನೋಡಿ ಸ್ಟ್ರೈಟ್ ಬರುತ್ತೆ, ಫ್ರಂಟ್ ಅಲ್ಲಿ ಕಫ್ ಬರುತ್ತೆ. ಸೊ ಬ್ಯಾಕ್ ಅಲ್ಲಿ ಜಸ್ಟ್ ನಾವ್ ಈ ರೀತಿ ಟೇಪ್ ಇಟ್ಕೊಂಡ್ರೆ ನನ್ಗೆ ಇಲ್ಲಿ ಹದಿಮೂರು ಇಂಚ್ಗೆ ಎಂಡ್ ಆಗ್ಬಿಡುತ್ತೆ ಬ್ಲೌಸ್ ನ ಲೆಂತ್ ಅಷ್ಟೇ. ಸೊ ಇಲ್ಲಿಂದ ನಾನು ತಗೊಂಡಾಗ ಏನಾಗುತ್ತೆ, ಕಫ್ ನಾನು ಈ ರೀತಿ ತಗೊಳಲ್ಲ ಅಲ್ವಾ, ನಾನು ಯಾವಾಗ್ಲೂ ಹೇಳಿರೋದು ಕಫ್ ಕವರ್ ಆಗ್ಬೇಕು. ಅದಾದ್ಮೇಲೆ ಕಫ್ ಇಲ್ಲಿ ಎಂಡ್ ಆಗುತ್ತೆ, ಇದಾದ್ಮೇಲೆ ಎರಡು ಇಂಚು ಕೆಳಗಡೆ, ಎರಡು ಇಂಚು ಕೆಳಗಡೆ ಅಂತ ಬಂದಾಗ ಹದಿನಾಲ್ಕರಿಂದ ಹದಿನೈದು ಇಂಚ್ ಆರಾಮ್ಸಿ ನಾನು ನನ್ನ ಏನ್ ಫೈವ್ ಪಾಯಿಂಟ್ ಟೂ ಇದ್ದೀನಿ, ಫೈವ್ ಪಾಯಿಂಟ್ ತ್ರೀ ನನ್ನ ಹೈಟಿಗೆ ಇಷ್ಟು ಬೇಕು, ನನ್ನ ವೆಯ್ಟಿಗೆ ಇಷ್ಟು ಬೇಕು. ನಾನು ಬಂದು ಎಲ್ ಸೈಜ್, ಮೀಡಿಯಂ ಅಲ್ಲ ಎಲ್ ಸೈಜ್, ಎಕ್ಸೆಲ್ ಅಲ್ಲ ಮೀಡಿಯಂ ಅಲ್ಲ ಎಲ್ ಸೈಜ್.
ಈ ತರ ಉಬ್ಬು ಬಂದಾಗ ಏನಾಗುತ್ತೆ, ಈ ಬ್ಲೌಸ್ ನ ಲೆಂತ್ ಇನ್ಕ್ರೀಸ್ ಆಗುತ್ತೆ, ಫ್ಯಾಬ್ರಿಕ್ ಇನ್ಕ್ರೀಸ್ ಆಗುತ್ತೆ. ಸೊ ಇವಾಗ ನಾವು ಇದು ಹದಿನೈದು ಇಂಚು ಬಂತು, ತುಂಬಾ ಹೆವಿ ಸೈಜ್ ಇರೋರ್ಗೆ ಈಗ ಹದಿನೈದು ಇಂಚು ಬ್ಯಾಕ್ ಅಲ್ಲಿ ಬಂತು. ನಾನು ಸುಮ್ನೆ ಜಸ್ಟ್ ಹಾಕಿದ್ದು. ಸೊ ಇದನ್ನೇ ನಾವು ಇದು ಇಲ್ಲಿ ಫ್ರಂಟ್ ಅಲ್ಲೂ ಹಾಕಿದ್ರೆ ಈ ಹದಿನೈದು ಇಂಚ್ ಏನಿದೆ ಈ ಫ್ರಂಟ್ ಅಲ್ಲೂ ಜಸ್ಟ್ ನಾನು ಇದನ್ನ ಕನೆಕ್ಟ್ ಮಾಡ್ಬಿಡ್ತೀನಿ, ಇದು ಹದಿನೈದು ಇಂಚ್ ಬರುತ್ತೆ. ಸೊ ಇದು ಲೆಸ್ ಆಗುತ್ತೆ, ಈ ಏನ್ ಕಫ್ ಬರುತ್ತೆ ಇದು ಲೆಸ್ ಆಗುತ್ತೆ, ಆಯ್ತಾ? ಸೊ ಈ ಕಫ್ನ ಈ ಏನ್ ಸ್ಟ್ರೈಟ್ ಲೈನ್ ಇದೆ ಹದಿನೈದು ಇಂಚು, ಈ ಕಫ್ನ ಕವರ್ ಮಾಡ್ಕೊಂಡು ಇದಿಲ್ಲಿ ಬರೋ ಅಷ್ಟೊತ್ತಿಗೆ ಇದೇನಾಗುತ್ತೆ, ಎತ್ಕೊಳ್ಳುತ್ತೆ. ಅಂದ್ರೆ ಬ್ಯಾಕ್ ಅಲ್ಲಿ ಹದಿನೈದು ಇಂಚ್ ಇಟ್ಟು ಫ್ರಂಟ್ ಅಲ್ಲೂ ನಾವು ಹದಿನೈದು ಇಂಚೆ ನಾವು ಲೆಕ್ಕ ತಗೊಂಡ್ರೆ ಫ್ರಂಟ್ ಅಲ್ಲಿ ಏನಾಗುತ್ತೆ, ಎತ್ಕೊಳ್ಳುತ್ತೆ. ಸೊ ಅದಕ್ಕೆ ನಾನು ಹೇಳೋದು ಯಾವ ಯಾರ್ ಸುಮಾರು ವಿಡಿಯೋದಲ್ಲಿ ನಾನು ಹೇಳಿದೀನಿ, ಹೆವಿ ಸೈಜ್ ಇದ್ದು ಹೈಟ್ ಕಡಿಮೆ ಇದ್ರು ಕೂಡ ನಾವು ಬ್ಲೌಸ್ ಲೆಂತ್ ನ ಜಾಸ್ತಿ ತಗೊಳ್ಬೇಕಾಗತ್ತೆ. ಸೊ ಒಂದು ಬ್ಲೌಸ್ ನ ನಾನು ಕಟಿಂಗ್ ಮತ್ತೆ ಸ್ಟಿಚಿಂಗ್ ಮಾಡಿ ಕೂಡ ತೋರಿಸಿದ್ದೀನಿ, ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದೀನಿ. ಬಟ್ ಇವತ್ತು ನಾನು ಒಂದು ಸ್ಕೆಚ್ ಹಾಕೋದ್ರ ಮೂಲಕ ಹೇಳ್ಕೊಟ್ಟಿದ್ದೀನಿ ಏನ್ ಡಿಫ್ರೆನ್ಸ್ ಅಂತ ಹೇಳ್ಬಿಟ್ಟು. ಇನ್ನು ನಾನು ಮುಂದೆ ಹೋಗ್ಬೇಕಂದ್ರೆ ಒಂದು ಎಕ್ಸಾಂಪಲ್ ಕೊಡ್ತೀನಿ ನಿಮ್ಗೆ. ಎಕ್ಸಾಂಪಲ್ ಕೊಡ್ಬೇಕು ಅಂತ ಹೇಳಿ ನೋಡಿ, ನಾನು ಈ ಗೊಂಬೆ ತಗೊಂಡಿದ್ದೀನಿ ನೋಡಿ. ಇದನ್ನ ಬ್ಯಾಕ್ ಇಂದ ನಾನು ನಿಮ್ಗೆ ಮೆಷರ್ ಮಾಡಿ ತೋರಿಸ್ತೀನಿ, ಇದು ಎಷ್ಟು ಬರುತ್ತೆ ಅಂತ ಬ್ಯಾಕ್ ಇಂದ ತೋರಿಸ್ತೀನಿ. ಸೊ ಇಲ್ಲಿಂದ ಸೊ ಇದ್ರದ್ದು ಈ ಏನ್ ಬ್ಲೌಸ್ ಈ ಏನ್ ಬೊಂಬೆ ಇದೆ, ಸೊ ಇದ್ರ ಪ್ರಕಾರ ನೋಡಿ ನಾನು ಸ್ಟ್ರೈಟ್ ತಗೊಂಡಾಗ ಇಲ್ಲಿಗೆ ಸಾಕು. ಎಷ್ಟು ಬರ್ತಾ ಇದೆ, ಹದ್ನಾಲ್ಕು ಇಂಚ್ ಬರ್ತಾ ಇದೆ. ಸಾರಿ, ಹದ್ನಾಲ್ಕು ಇಂಚ್ ಅಲ್ಲ, ಟೇಪ್ ಇಲ್ಲಿ ಸ್ಕಿಟ್ ಆಗಿದೆ. ಸೊ ನೋಡಿ ಇಲ್ಲಿಗೆ ಹದ್ನಾಲ್ಕು ಇಂಚು ಬರ್ತಾ ಇದೆ ಇಲ್ಲಿಗೆ. ಇದನ್ನೇ ನಾವು ಫ್ರಂಟ್ ಪಾರ್ಟ್ ಇಂದ ತಗೊಂಡಾಗ ಸೊ ನಾವೇನ್ ಈ ರೀತಿ ತಗೊಂಡು ತಗೊಳಕ್ಕಾಗಲ್ಲ. ನಾನು ಯಾವಾಗ್ಲೂ ಹೇಳಿರೋದು ಕಫ್, ಏನಕ್ಕಂದ್ರೆ ಬ್ಲೌಸ್ ಅಲ್ಲಿ ಮೇನ್ ಇರೋದೇ ಕಫ್, ಕಫ್ ಕವರ್ ಆಗಿ ಬರ್ಬೇಕು. ಸೊ ಇಲ್ಲಿಂದ ಈ ಕಫ್ ಕವರ್ ಮಾಡಿ ತಗೊಂಡಾಗ ನೋಡಿ ಇಲ್ಲಿಗೆ ಬರುತ್ತೆ ಹದ್ನಾಲ್ಕು ಇಂಚು. ಸೊ ಬ್ಯಾಕ್ ಅಲ್ಲಿ ನಮ್ಗೆ ಉದ್ದ ಅನಿಸ್ತು, ಬ್ಯಾಕ್ ಅಲ್ಲಿ ನೋಡಿ ನಮ್ಗೆ ಉದ್ದ ಅನಿಸ್ತು. ಫ್ರಂಟ್ ಅಲ್ಲಿ ನಾವ್ ಅದನ್ನೇ ನೋಡಿ ಈ ರೀತಿ ತಗೊಂಡಾಗ ಸೊ ಇಲ್ಲಿಗೆ ಬರುತ್ತೆ ಹದ್ನಾಲ್ಕು ಇಂಚು. ಬ್ಯಾಕ್ ಅಲ್ಲಿ ಏನಾಯ್ತು ನೋಡಿ, ಬ್ಯಾಕ್ ಅಲ್ಲಿ ಇಲ್ಲಿಂದ ತಗೊಂಡಾಗ ಹದಿನಾಲ್ಕು ಇಂಚು ಇಲ್ಲಿಗೆ ಬರ್ತಾ ಇದೆ. ಸೊ ಫ್ರಂಟ್ ಅಲ್ಲಿ ಏನಾಗುತ್ತೆ, ಕಫಿಂದ ಕೆಳಗಡೆ ಕರೆಕ್ಟ್ ಆಗಿ ಬಂದ್ಬಿಡುತ್ತೆ. ಇಲ್ಲಿಂದ ನೋಡಿ ಇಲ್ಲಿಗೆ ಬರುತ್ತೆ. ಬ್ಯಾಕ್ ಅಲ್ಲಿ ತಗೊಂಡಾಗ ಈ ಸ್ಪೇಸ್ ಇಲ್ಲಿಗೆ ಬಂತು. ಏನಕ್ಕೆ ಏನ್ ಡಿಫ್ರೆನ್ಸ್? ಸೊ ಇಲ್ಲಿ ಬಂದು ಈ ಕಫ್ ಇದೆ, ಈ ಟೇಪ್ ಬಂದು ಈ ಕಫ್ ಮೇಲಿಂದ ಬಂದು ಇಲ್ಲಿ ಕಂಪ್ಲೀಟ್ ಆಗಿ ಸೊ ಇಲ್ಲಿಂದ ಎರಡು ಇಂಚು ಕೆಳಗಡೆ. ಸೊ ಈ ರೀತಿ ತಗೊಳ್ಬೇಕು. ಸೊ ಈ ರೀತಿ ನಾವು ಮೆಷರ್ ತಗೊಳ್ಳೋದ್ರಿಂದ ನಮ್ಗೆ ಯಾವುದೇ ಕಾರಣಕ್ಕೂ ಬ್ಲೌಸ್ ಅಲ್ಲಿ ಇಲ್ಲಿ ಎತ್ಕೊಳ್ಳುತ್ತೆ ಅಂತ ಕೆಲವರು ಹೇಳ್ತಾರೆ. ಫ್ರಂಟ್ ಅಲ್ಲಿ ಬ್ಲೌಸ್ ಮೇಲಕ್ಕೆ ಎತ್ಕೊಳ್ಳುತ್ತೆ. ಸೊ ಅದಕ್ಕೆ ಏನ್ ಕಾರಣ, ಏನ್ ರೀಸನ್, ಮೇನ್ ರೀಸನ್ನೇ ಇದು. ಏನು ಇಷ್ಟೇ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಇಷ್ಟೊತ್ತಿ ಎಕ್ಸ್ಪ್ಲೈನ್ ಕೊಟ್ಟೆ, ಈಗ ಸಿಂಪಲ್ ಆಗಿ ಹೇಳ್ಬಿಡ್ತೀನಿ ನಿಮ್ಗೆ.
ತಾತ್ಪರ್ಯ ಅಂತ ಹೇಳ್ತೀವಲ್ಲ ನಾವು ಸ್ಕೂಲಲ್ಲೆಲ್ಲ ಓದೋವಾಗ, ಸೊ ಆ ರೀತಿ ಹೇಳ್ಬಿಡ್ತೀನಿ. ಫ್ರಂಟ್ ಅಲ್ಲಿ ಬ್ಯಾಕ್ ಅಲ್ಲಿ ಸ್ಟ್ರೈಟ್ ಇರುತ್ತೆ, ಯಾವ್ದು ಅಪ್ ಡೌನ್ಸ್ ಇರಲ್ಲ. ನಾವೇನ್ ಮಾಡ್ತೀವಿ, ಸ್ಟ್ರೈಟ್ ಮೆಷರ್ ತಗೊಂಡ್ಬಿಡ್ತೀವಿ. ಆ ಮೆಷರ್ನ ತಗೊಂಬಂದ್ ಏನ್ ಮಾಡ್ತೀವಿ, ಫ್ರಂಟ್ಗೂ ಅಪ್ಲೈ ಮಾಡ್ತೀವಿ. ಸ್ಟಿಚಿಂಗ್ ಅಲವೆನ್ಸ್ ಅಂತ ಮಾತ್ರ ನಾವು ಎರಡೂವರೆ ಇಂಚ್ ಎಕ್ಸ್ಟ್ರಾ ತಗೊಳ್ಳೋದು ಬ್ಲೌಸ್ ಅಲ್ಲಿ. ಸೊ ಅಂದ್ರೆ ಬ್ಯಾಕ್ ಅಲ್ಲಿ ಇವಾಗ ಸಪೋಸ್ ಹದಿನೈದು ಇಂಚು ಬ್ಲೌಸ್ ಲೆಂತ್ ಇದ್ರೆ ಒಂದ್ ಇಂಚು ಸೇರಿಸಿ ಹದಿನಾರು ಇಂಚಿಗೆ ಮಾರ್ಕ್ ಹಾಕ್ತೀವಿ. ರೆಗ್ಯುಲರ್ ಆಗಿ ಯಾರು ನನ್ನ ಬ್ಲೌಸ್ ವಿಡಿಯೋ ಕಟಿಂಗ್ ನ ನೋಡಿರ್ತೀರಾ ಅವರಿಗೆಲ್ಲ ಖಂಡಿತ ಅರ್ಥ ಆಗುತ್ತೆ ಇದು. ಹದಿನೈದು ಇಂಚ್ ಇದ್ರೆ back part separate separate, front part separate cut ಮಾಡೋದು. ಬ್ಯಾಕ್ ಅಲ್ಲಿ ಹದಿನೈದು ಪ್ಲಸ್ ಒನ್ ಇಂಚು ಸ್ಟಿಚಿಂಗಿಗೋಸ್ಕರ, ಫ್ರಂಟ್ ಅಲ್ಲಿ ಏನ್ ಮಾಡ್ತೀವಿ ಹದಿನೈದು ಪ್ಲಸ್ ಎರಡೂವರೆ ಇಂಚು ಅದು ಬರೀ ಸ್ಟಿಚಿಂಗಿಗೋಸ್ಕರ. ಸೊ ಎಲ್ಲೆಲ್ಲಿ ಹಿಡಿಯುತ್ತೆ ಅದೆಲ್ಲ ನಾನು ಕೆಲವೊಂದು ವಿಡಿಯೋಸ್ ಅಲ್ಲಿ ಕಂಪ್ಲೀಟ್ ಆಗಿ ಹೇಳಿದ್ದೀನಿ. ಅದ್ರಲ್ಲಿ ನಾವೇನ್ ಎರಡೂವರೆ ಇಂಚ್ ಕೊಡ್ತೀವಿ ಅದ್ರಲ್ಲಿ ಯಾವುದೇ ಕಾರಣಕ್ಕೂ ಫ್ರಂಟ್ ಅಲ್ಲಿ ಇನ್ಕ್ರೀಸ್ ಆಗಲ್ಲ. ಸೊ ಫ್ರಂಟ್ ಬ್ಯಾಕ್ ಅಲ್ಲಿ ಏನ್ ಇಟ್ಟಿರ್ತೀವಿ ಹದಿನೈದು ಇಂಚು, ಫ್ರಂಟ್ ಅಲ್ಲೂ ಹದಿನೈದು ಇಂಚೇ ಬರೋದು. ಬಟ್ ಎರಡೂವರೆ ಇಂಚ್ ಏನಕ್ಕೆ ಎಕ್ಸ್ಟ್ರಾ ತಗೊಳ್ತೀವಿ? ಸೊ ಅದರಿಂದ ನಮ್ಗೆ ಫ್ರಂಟ್ ನ ಉದ್ದ ಯಾವುದೇ ಕಾರಣಕ್ಕೂ ಎಕ್ಸ್ಟ್ರಾ ಆಗಲ್ಲ. ನಮ್ಗೆ ಸ್ಟಿಚಿಂಗ್ ಬೇಕಾಗುತ್ತೆ. ಫ್ರಂಟ್ ಅಲ್ಲಿ ನೆಕ್ ಹತ್ರ, ಡಾಟ್ಸ್ ಹತ್ರ, ಫ್ರಂಟ್ ಪಟ್ಟಿ ಅಟ್ಯಾಚ್ ಮಾಡೋ ಹತ್ರ, ಇದಕ್ಕೆಲ್ಲದಕ್ಕೂ ಅಂತ ಮಾತ್ರ ನಾವ್ ಎರಡೂವರೆ ಇಂಚ್ ತಗೊಳ್ಳೋದು. ಇದರಿಂದ ಫ್ರಂಟ್ ಯಾವ್ದು ಇನ್ಕ್ರೀಸ್ ಆಗಲ್ಲ. ನಾವೇನ್ ಮಾಡ್ತೀವಿ, ಬ್ಯಾಕ್ ಅಲ್ಲಿ ಸ್ಟ್ರೈಟ್ ಇರುತ್ತೆ. ಕೆಲವರು ಬಾಡಿ ಮೆಷರ್ಮೆಂಟು ಅಷ್ಟೇ, ಬ್ಯಾಕ್ ಇಂದ ತಗೊಂಡ್ಬಿಟ್ಟು ಓಕೆ ಇಷ್ಟು ಬೇಕಾ ಹ್ಞೂ ಅಂದ್ಬಿಡ್ತಾರೆ. ಅದೇ ಮೆಷರ್ನ ಅದೇ ಲೆಂತ್ ಬ್ಯಾಕ್ ಅಲ್ಲಿ ಏನ್ ಹದಿನೈದು ಇಂಚ್ ತಗೊಂಡಿದ್ವಿ ಅದೇ ಲೆಂತ್ ನ ಫ್ರಂಟ್ ಅಲ್ಲೂ ಇಡ್ತೀವಿ. ಸೊ ಆವಾಗ ಇಲ್ಲಿ ಕಫ್ ಎಲ್ಲ ಇರುತ್ತೆ, ಅದೆಲ್ಲ ಕವರ್ ಆಗಿ ಬರೋಷ್ಟೊತ್ತಿಗೆ ಆ ಲೆಂತ್ ಏನಾಗುತ್ತೆ, ಕಡಿಮೆ ಆಗುತ್ತೆ. ಬ್ಯಾಕ್ ಅಲ್ಲಿ ನಮ್ಗೆ ಓಕೆ ಕರೆಕ್ಟ್ ಇದೆ ಬಾಡಿ ಮೆಷರ್ಮೆಂಟ್ ಅನ್ಕೊಳ್ತೀವಿ, ಬಟ್ ಅದೇ ಮೆಷರ್ಮೆಂಟ್ ನ ಫ್ರಂಟ್ ಅಲ್ಲಿ ಇಟ್ಟಾಗ ಖಂಡಿತ ಬರಲ್ಲ. ಸೊ ಹಂಗಾಗಿ ಯಾವಾಗ್ಲೇ ಆಗ್ಲಿ ನೀವು ಮಾಡ್ಬೇಕಾಗಿರೋದು ಬ್ಲೌಸ್ ಅಥವಾ ಡ್ರೆಸ್ ಯಾವುದೇ ಆಗ್ಲಿ, ಲೇಡೀಸ್ದು ಯಾವುದೇ ಆಗ್ಲಿ ನೀವು ಮೆಷರ್ ತಗೊಳ್ಬೇಕಂತಂದ್ರೆ ಈ ರೀತಿ ಟೇಪ್ ಇಟ್ಟು, ಸೊ ಕಫ್ ನೀವು ಇನ್ ಕೇಸ್ ನೀವು ಕುರ್ತಿ ಅಥವಾ ಟಾಪ್ ಅಥವಾ ಡ್ರೆಸ್ ಏನ್ ಹೇಳ್ತೀವಿ ಅದ್ರ ಮೆಷರ್ ತಗೊಳ್ಬೇಕಾದ್ರೂ ಅಷ್ಟೇ ಈ ಶೋಲ್ಡರ್ ಅಟ್ಯಾಚ್ ಆಗಿರುತ್ತೆ ನೋಡಿ, ಶೋಲ್ಡರ್ ಅಟ್ಯಾಚ್ ಇಲ್ಲಿ ಎಕ್ಸಾಕ್ಟ್ ಆಗಿ ಬಂದಿರುತ್ತೆ. ಸೊ ಇಲ್ಲಿಂದ ಇಲ್ಲಿಂದ ಕಫ್ ಮೇಲೆ ಟೇಪ್ ನ ಕವರ್ ಆಗಿ ನೀವು ಬ್ಲೌಸ್ ಲೆಂತ್ ಅಂದ್ರೆ ನೋಡಿ ಇಲ್ಲಿಗೆ ನನ್ನ ಕಫ್ ಕರೆಕ್ಟ್ ಕಂಪ್ಲೀಟ್ ಆಗುತ್ತೆ. ಅದಾದ್ಮೇಲೆ ಎರಡು ಇಂಚು, ಆವಾಗ ನಮ್ಮ ಬ್ಲೌಸ್ ಪರ್ಫೆಕ್ಟ್ ಆಗಿರುತ್ತೆ. ಮಿನಿಮಮ್ ಆದ್ರೂ ಒಂದೂವರೆ ಇಂಚ್ ತಗೊಳ್ಬೇಕು. ಸೊ ಅದಾದ್ಮೇಲೆ ನೀವು ಕುರ್ತಿಗೆ ತಗೊಳ್ತೀವಿ ಅಂದ್ರೆ ಟೇಪ್ ಇಲ್ಲೇ ಇಟ್ಕೊಂಡು ನೋಡಿ ಈ ರೀತಿ ಈ ಲೆಂತ್ ಎಲ್ಲ ಕವರ್ ಮಾಡಿ ಕೆಳಗಡೆ ಬಾಟಮ್ ವರ್ಗು ನಿಮ್ಗೆ ಎಷ್ಟು ಬೇಕು ಅಷ್ಟು ಉದ್ದ ತಗೊಳ್ಳೋದು. ಯಾವ್ದೇ ಆಗ್ಲಿ ಲೇಡೀಸ್ದು ಎನಿ how ಯಾವ್ದಾದ್ರೂ ಆಗ್ಲಿ ನಿಮ್ಗೆ ಪರ್ಫೆಕ್ಟ್ ಆಗಿ ಬರ್ಬೇಕು. ಸೊ ಈ ಕಾರಣದಿಂದ ಕೆಲವ್ರು ಕನ್ಫ್ಯೂಷನ್ ಮಾಡ್ಕೊಳ್ತೀರಾ ಅಂತಾನೆ ನಾನು ನನ್ನ ಬೇಸಿಕ್ ಆನ್ಲೈನ್ ಕ್ಲಾಸಲ್ಲಿ ಪ್ರತಿಯೊಂದು ಬಾಡಿ ಮೆಜರ್ಮೆಂಟ್ ತೆಗೆದು ತೋರಿಸಿ ಅದಕ್ಕೆ ರೀಸನ್ಸ್ ಕೊಟ್ಟು ಎಲ್ಲಿ ಎಷ್ಟಾಗುತ್ತೆ ಪ್ರತಿಯೊಂದನ್ನು ನಾನು ಅಲ್ಲಿ ಕ್ಲಾಸಲ್ಲಿ ಮಾಡ್ತಾ ನಾನು ವಿಡಿಯೋನ ಕಳಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಕಲಿತಿದ್ದಾರೆ basic online class course. So ಇದೆಲ್ಲ ರೀಸನ್, ಇದೆಲ್ಲ ಡೀಟೇಲ್ಸ್ ಸಮೇತ ನಾನು ಕೊಡ್ತಾ ಇದ್ದೀನಿ ಪ್ರತಿಯೊಂದಕ್ಕೂ. ಇನ್ ಕೇಸ್ ನಾನು ಇವಾಗ ಸ್ಮಾಲ್ ಬ್ಲೌಸ್, ಸಣ್ಣ ಮಕ್ಳದ್ದು ಬ್ಲೌಸ್ ಮಾಡಿದೆ ಅನ್ಕೊಳ್ಳಿ, ಸೊ ಅಲ್ಲೂ ಕೂಡ ನಾನು ಬಸ್ಟ್ ಪಾಯಿಂಟ್ ನ ತಗೊಂಡಿದ್ದೀನಿ. ಇವಾಗ ಬ್ಲೌಸಿಗೆ ಮಾತ್ರ ಬಸ್ಟ್ ಪಾಯಿಂಟ್ ತಗೊಳ್ತಾರೆ. ಸೊ ಇಲ್ಲಿಂದ ಏನಕ್ಕೆ ಅಂದ್ರೆ ನಾವು ಬಸ್ಟ್ ಏನು ಬಸ್ಟ್ ಪಾಯಿಂಟ್ ಬರುತ್ತೆ, ಸೊ ಇಲ್ಲಿ ಬರುತ್ತೆ ಬಸ್ಟ್ ಪಾಯಿಂಟ್. ಸೊ ಇದ್ರ ಸುತ್ತ ನಮ್ಮ ಡಾಟ್ಸ್ ಬರಬೇಕು ಬ್ಲೌಸ್ ನಲ್ಲಿ ಅಲ್ವಾ. ಸೊ ಇದನ್ನ ನಾನು ಮಕ್ಳು ಕೂಡ ಮಾಡಿಸಿದೀನಿ. ಮಕ್ಳಿಗೆ ಕಫ್ ಇರಲ್ಲ, ಬಟ್ ಅವ್ರಿಗೆ ಸ್ಮಾಲ್ ಬ್ಲೌಸ್ ಅಲ್ಲಿ ಡಾಟ್ ಬರುತ್ತೆ. ಸೊ ಆ ಡಾಟ್ ನ ಯಾವ ರೀತಿ ಇಟ್ಕೊಳ್ಬೇಕು ಅನ್ನೋ ಒಂದು ಐಡಿಯಾ ಕೂಡ ಅಂದ್ರೆ ಮಕ್ಕಳಾಗ್ಲಿ, ಯಾವ್ದ ಏಜ್ ಆಗ್ಲಿ, ಯಾವುದೇ ಏಜ್ ಆಗ್ಲಿ, ಹದಿನಾರು ವರ್ಷ ಆಗ್ಲಿ, ಇಪ್ಪತ್ತು ವರ್ಷ ಆಗ್ಲಿ, ಇಪ್ಪತ್ತೈದು ವರ್ಷ ಆಗ್ಲಿ, ಹತ್ತು ವರ್ಷ ಆಗ್ಲಿ, ಏಳು ವರ್ಷ ಆಗ್ಲಿ, ಎಂಟು ವರ್ಷ ಆಗ್ಲಿ, ನಾಲ್ಕು ವರ್ಷದ ಮಗು ಆಗ್ಲಿ, ಎರಡು ವರ್ಷದ ಮಗು ಆಗ್ಲಿ, ಬಾಡಿ ಮೆಜರ್ಮೆಂಟ್ ತೆಗೆದು ಹೇಗ್ ಮಾಡೋದು, ಸೊ ಇದನ್ನ ಕಂಪ್ಲೀಟ್ ಐಡಿಯಾ ಬರೋ ತರ ನಾನು ಕ್ಲಾಸ್ ಮಾಡ್ತಾ ಇರೋದು. ಸೊ ಅರ್ಥ ಆಯ್ತಲ್ಲ ರೀಸನ್ ಹೇಗ್ ಏನ್ ಡಿಫ್ರೆನ್ಸ್ ಇರುತ್ತೆ, ಫ್ರಂಟ್ ಅಲ್ಲಿ ನಾವು ಲೆಂತ್ ತಗೊಳ್ಳೋದ್ರಿಂದ ಏನ್ ವ್ಯತ್ಯಾಸ, ಬ್ಯಾಕ್ ಅಲ್ಲಿ ಲೆಂತ್ ತಗೊಳ್ಳೋದ್ರಿಂದ ಏನ್ ವ್ಯತ್ಯಾಸ ಅಂತ ನಿಮ್ಗೆ ಅರ್ಥ ಆಯ್ತು ಅನ್ಕೊಳ್ತೀನಿ. ಸೊ ಬೇಸಿಕ್ ಆನ್ಲೈನ್ ಕ್ಲಾಸ್ ಕೋರ್ಸ್ಗೆ ಯಾರೆಲ್ಲ ಸೇರ್ಕೊಳ್ತೀರಾ, ಥರ್ಡ್ ಬ್ಯಾಚ್ ನ ಇನ್ನು ಡೇಟ್ ನ ಅನೌನ್ಸ್ ಮಾಡಿಲ್ಲ, ಫೈನಲ್ ಕೂಡ ಮಾಡಿಲ್ಲ. ಸುಮಾರು ಜನ ಕೇಳ್ತಾ ಇದ್ದೀರಾ ಥರ್ಡ್ ಬ್ಯಾಚ್ ನ ಡೇಟ್ ಹೇಳಿ ಅಂತ, ಖಂಡಿತ ನಾ ಇನ್ನು ಫೈನಲ್ ಮಾಡಿಲ್ಲ. ಸೊ ಸೇರ್ಕೊಳ್ಳೋರು second third batch online class, basic online class ನ ಸೇರ್ಕೊಳ್ಳೋರು ಖಂಡಿತ ನೀವು ಆ, ಏನು ಸ್ಕ್ರೀನ್ ಮೇಲೆ ಶೋ ಆಗ್ತಾ ಇದೆ ನಂಬರ್, ಅದನ್ನ ನಂಬರ್ಗೆ ನೀವು ವಾಟ್ಸಪ್ ಮಾಡಿ ಏನೇನು ಸಿಗುತ್ತೆ ಅಂತ ಕೇಳಿದ್ರೆ ಖಂಡಿತ ಅಲ್ಲಿ ನಿಮ್ಗೆ ಡೀಟೇಲ್ಸ್ ಕೊಡ್ತೀವಿ ಅಂತ. ಅಂದ್ರೆ ನಾನು ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಬೇಸಿಕ್ ಆನ್ಲೈನ್ ಕ್ಲಾಸ್ ಅಲ್ಲಿ ಏನೇನೆಲ್ಲ ಹೇಳ್ಕೊಡ್ತೀನಿ ಅಂತ ಹೇಳಿ ಒಂದು ವಿಡಿಯೋ ಆಲ್ರೆಡಿ ನಾನು ಮಾಡಿ ಹಾಕಿದ್ದೀನಿ. ಸೊ ಯಾರ್ಯಾರೆಲ್ಲ ಸೇರ್ಕೊಳಕ್ ಇಷ್ಟಪಡ್ತೀರಾ ಆ ವಿಡಿಯೋ ಚೆಕ್ ಮಾಡಿ. ನಿಮ್ಗೆ ಆ ವಿಡಿಯೋ ಸಿಕ್ಕಿಲ್ಲ ಅಂತ ಅಂದ್ರೆ ಸ್ಕ್ರೀನ್ ಮೇಲೆ ಶೋ ಆಗ್ತಿರೋ ನಂಬರ್ಗೆ ನೀವು ವಾಟ್ಸಪ್ ಮಾಡಿದ್ರೆ ಆ ಲಿಂಕ್ ಕೂಡ ಕಳಿಸ್ತೀವಿ. ಇಂಟ್ರೆಸ್ಟ್ ಇರೋರು ಸೊ ಇವಾಗ್ಲೇನೆ ನೀವು ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಬೋದು. ಏನಕ್ಕಂದ್ರೆ ಫಸ್ಟ್ ಬ್ಯಾಚ್ ಸೆಕೆಂಡ್ ಬ್ಯಾಚ್ ಅಲ್ಲಿ ಏನಾಯ್ತು ಅಂತಂದ್ರೆ ಕ್ಲಾಸ್ ಶುರುವಾಗಿ ತ್ರೀ ಫೋರ್ ಡೇಸ್ ಆದ್ಮೇಲೂ ಕ್ಲಾಸಿಗೆ ಜಾಯ್ನ್ ಆಗಿರಿದ್ದಾರೆ, ರಿಕ್ವೆಸ್ಟ್ ಮಾಡ್ಕೊಳ್ತಾರೆ, ದಯವಿಟ್ಟು ಕರ್ಕೊಳ್ಳಿ, ದಯವಿಟ್ಟು ತರ್ಕೊಳ್ಳಿ. ಸೊ ಅವಾಗ ನಮ್ಗೆ ಬೇಜಾರಾಗುತ್ತೆ, ಹೆಂಗ್ ಬೇಡ ಅನ್ನಕ್ಕಾಗತ್ತೆ ಅಂತ. ಸೊ ನಾನು ಕ್ಲಾಸ್ನ ಹೇಗ್ ಮಾಡ್ತಾ ಇದ್ದೀನಿ ಅಂದ್ರೆ ನಿಮ್ ಕ್ಲಾಸ್ನ ಪ್ರಾಕ್ಟೀಸ್ ಮಾಡಕ್ಕೆ ಟೈಮ್ ಕೊಟ್ಟು ಪ್ರಾಕ್ಟೀಸ್ ಮಾಡಿಸಿ ಅದ್ರಲ್ಲಿ ಏನಾದ್ರು ಡೌಟ್ ಇದ್ರೆ ಕ್ಲಿಯರ್ ಮಾಡಿ ಮುಂದಕ್ಕೆ ಹೋಗ್ತಾ ಇರೋದು. ಸೊ ಹಾಗೆ ಹೋಗ್ತಾ ಇಲ್ಲ. ಸೊ ಹಂಗಾಗಿ ನೀವು ಏನ್ ಡೇಟ್ ಕೊಟ್ಟಿರ್ತೀನಿ, ಸೊ ದಯವಿಟ್ಟು ಡೇಟ್ ಒಳಗಡೆನೆ ಜಾಯ್ನ್ ಆಗಿ. ಕ್ಲಾಸ್ ಶುರುವಾಗಿ ಮೂರ್ ನಾಲ್ಕು ದಿವಸ, ನಾಲ್ಕೈದು ಕ್ಲಾಸ್ ಆದ್ಮೇಲೆ ಶುರುವಾಗಿ ಒಂದೇ ಸರಿ ನಾನು ನಿಮಗೆ ಕ್ಲಾಸ್ ಕಳ್ಸಿದ್ರೆ ನಿಮ್ಗೆ ಪ್ರೆಷರ್ ಆಗುತ್ತೆ. ಏನಂದ್ರೆ ಇವತ್ತಿನ ಊಟ ನಾವ್ ಇವತ್ತೇ ತಿನ್ಬೇಕು, ನಾಲ್ಕೈದು ದಿವಸದ ಊಟ ಒಂದೇ ಸರಿ ತಿನ್ನಕ್ ಹೋದ್ರೆ ಏನಾಗುತ್ತೆ ಹೇಳಿ, ವಾಂತಿ ಆಗುತ್ತೆ, ಹೆಲ್ತ್ ಅಪ್ಸೆಟ್ ಆಗುತ್ತೆ, ಹಾಳಾಗುತ್ತೆ. ಬಲವಂತವಾಗಿ ಊಟ ತಿಂದ್ರೂ ನಮ್ಗೆ ಹೆಲ್ತ್ ಅಪ್ಸೆಟ್ ಆಗುತ್ತಲ್ವಾ, ಅಜೀರ್ಣ ಆಗುತ್ತೆ, ತುಂಬಾ ಪ್ರಾಬ್ಲಮ್ಸ್ ಆಗುತ್ತೆ. ಹೊಟ್ಟೆ ಎಷ್ಟು ಹಿಡಿಯುತ್ತೋ ಅಷ್ಟೇ ತಿನ್ನಕ್ಕಾಗೋದು. ಸೊ ಹಂಗಾಗಿ ನಾನು ಹೇಳ್ತಾ ಇದ್ದೀನಿ, ಯಾರ್ಯಾರೆಲ್ಲ ಕ್ಲಾಸ್ಗೆ ಸೇರ್ಕೊಳ್ತೀರಾ, ಡೇಟ್ ಇನ್ನ ಫೈನಲ್ ಮಾಡಿಲ್ಲ. ಸೊ ತುಂಬಾ ಹೆವಿ ಜನ ಆದ್ರೂನು ನಾವು ಲಾಸ್ಟ್ ಟೈಮಲ್ಲಿ ನಾವು ಅದನ್ನ ಸ್ಟಾಪ್ ಮಾಡ್ತೀವಿ ರಿಜಿಸ್ಟರ್ ಮಾಡಿಸ್ಕೊಳ್ಳೋದು. ಏನಕ್ಕಂದ್ರೆ ಹೆವಿ ಜನ ಆದ್ರೂನು ನಮಗ್ ಕಷ್ಟ ಆಗತ್ತೆ. ಸೊ ಡೇಟ್ ಹತ್ರ ಮಾಡ್ಕೊಂಡು ಸೀಟ್ ಎಲ್ಲ ಫಿಲ್ ಆದ್ಮೇಲೆ ನೀವು ಬಂದು ಜಾಯ್ನ್ ಆಗೋದ್ಕಿಂತ ನೀವು ಇವಾಗಿಂದಾನೇ ಪೇ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ. ಸೊ ಅದಾದ್ಮೇಲೆ ನಾನು ಡೇಟ್ ಫೈನಲ್ ಮಾಡ್ತೀನಿ. ಥರ್ಡ್ ಬ್ಯಾಚ್ ನ ಶುರು ಮಾಡ್ತಾ ಇದೀನಿ, ಬಟ್ ಡೇಟ್ ಇನ್ನೂ ಫೈನಲ್ ಮಾಡಿಲ್ಲ. ವೆಯ್ಟ್ ಮಾಡಿ, ನೀವು ಪೇ ಮಾಡಿ ರಿಜಿಸ್ಟರ್ ಮಾಡಿಸ್ಕೊಳ್ಳಿ, ಪರವಾಗಿಲ್ಲ. ನಾನು ಡೇಟ್ನ ನಾನು ನಿಮಗೆ ವಾಟ್ಸ್ಆಪ್ ಮಾಡಿ ನಿಮಗೆ ಕ್ಲಾಸಸ್ನ ಕಳಿಸ್ತೀನಿ. I hope ಈ ಟಾಪಿಕ್ ನಿಮ್ಗೆ ಇಷ್ಟ ಆಯ್ತು ಅನ್ಕೊಳ್ತೀನಿ. ಸೊ ಇಷ್ಟ ಆದ್ರೆ ಲೈಕ್, ಇಲ್ಲ ಅಂದ್ರೆ ಡಿಸ್ಲೈಕ್ ಏನೋ ಒಂದ್ ಕೊಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಟಾಪಿಕ್ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you.